ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ ಸರ್ಪ್ರೈಸ್ ಕೊಟ್ಟಿದ್ದ ಲಕ್ಷ್ಮಿಗೆ. ಲಕ್ಷ್ಮಿಯ ಹಿಂದೆ ನಡೀತಿರೋ ಷಡ್ಯಂತ್ರ ಏನು? ಈ ಕಡೆ ಕೀರ್ತಿ ನಿಜವಾಗ್ಲೂ ಕೂಡ ನಾಟಕ ಮಾಡ್ತಿದ್ದಾರೆ ಅಥವಾ ನಿಜವಾಗ್ಲೂ ಆಕೆಗೆ ಯಾವುದೇ ರೀತಿ ಪ್ರಜ್ಞೆ ಇಲ್ವಾ? ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಾವೇರಿಯ ಒಂದು ಕುತಂತ್ರಕ್ಕೆ ಲಕ್ಷ್ಮಿಯ ಬದುಕೆ ಅಲ್ಲೋಲ ಕಲ್ಲೋಲವಾಗ್ತದ. ನಿಜವಾಗ್ಲೂ ವೈಷ್ಣು ಇಲ್ಲಿ ಅಮ್ಮನ ಮಾತನ್ನ ಕೇಳ್ಕೊಂಡೆ ಇಲ್ಲಿ ನಿಜವಾಗ್ಲೂ ಕೂಡ ಲಕ್ಷ್ಮಿನ ದೂರ ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ನಿಜವಾಗ್ಲೂ ಅದರಿಂದ ಸಫರ್ ಮಾಡ್ತಿದ್ದಾಳೆ, ಜೊತೆಗೆ ಕಣ್ಣೀರು ಹಾಕ್ತಿದ್ದಾಳೆ. ಇದನ್ನು ನೋಡೋಕ್ಕಾಗ್ದಿರೋ ಕೀರ್ತಿ ನಿಜವಾಗ್ಲೂ ಕೂಡ ತುಂಬಾ ನೊಂದ್ಕೋತಾಳೆ. ನೊಂದ್ಕೊಂಡಿದ್ದೆ ಲಕ್ಷ್ಮಿನ ನೋಡ್ತಿದ್ದಾಗ ಆಕೆ ಕಣ್ಣೀರು ಹಾಕ್ತಿರೋದು ಆಕೆಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ವಿಷಯನಲ್ಲಿ ನೆನಪಾಗೇ ಬಿಡುತ್ತೆ. ನೆನಪಾಗಿದ್ದ ತಡ ನಿಜವಾಗ್ಲೂ ಕೂಡ ಅಮ್ಮನ ಕರ್ಕೊಂಡು ಹೊರಗಡೆ ಹೇಳ್ಕೊಂಡು ಬಂದ್ಬಿಡ್ತಾಳೆ. ಅಮ್ಮ ಏನಿದು ಕೀರ್ತಿ, ಅಲ್ಲಿ ಲಕ್ಷ್ಮಿ ಕಣ್ಣೀರು ಹಾಕ್ತಿದ್ದಾಳೆ, ನೀನು ನೋಡಿದ್ರೆ ಯಾಕಮ್ಮ ಹೇಳ್ಕೊಂಡು ಬಂದೆ ಅಂದಾಗ, ಇಲ್ಲ ಮಾಮ್, ನಾವಲ್ಲಿ ಇರೋಕ್ಕಿಂತ ಹೊರಗಡೆ ಇರಲೇಬೇಕಾಗುತ್ತೆ, ಯಾಕಂದರೆ ಲಕ್ಷ್ಮಿ ತನ್ನ ಮನಸ್ಸನ್ನು ನೋವನ್ನೆಲ್ಲ ಹೊರಗಡೆ ಹಾಕಲಿ, ಆಗ ಅವಳು ಒಮ್ಮೆಲೆ ತನ್ನ ದುಃಖವನ್ನು ಹೊರಗಡೆ ಹಾಕಿದ್ರೆ ಅವಳು ಕೂಡ ಸ್ಟ್ರಾಂಗ್ ಆಗ್ತಾಳೆ ಅಂತ ಹೇಳ್ತಿದ್ದಾಗೆ ತುಂಬ ಸ್ಟ್ರಾಂಗಾಗಿ ಹೇಳಿದ್ದನ್ನು ನೋಡಿದಂಥ ಕಾರುಣ್ಯವ್ರಿಗೆ ಅನಿಸುತ್ತೆ, ತನ್ನ ಮಗಳು ಬದಲಾಗಿಬಿಟ್ಲ, ತನ್ನ ಮಗಳಿಗೆ ಎಲ್ಲ ನೆನಪಿನ ಶಕ್ತಿ ವಾಪಸ್ ಬಂತ ಅಂತ. ನಿಜವಾಗ್ಲೂ ಕೂಡ ಆಕೆ ಕೀರ್ತಿ ಹಾಗೆ ಇದ್ಲು, ಕೀರ್ತಿ ಹಾಗೆ ಮಾತಾಡಿದ್ಲು ಕೂಡ. ಒಮ್ಮೆಲೆ ಬೇಬಿ, ನನ್ನ ಬೇಬಿ ನಂಗೆ ಸಿಕ್ಬಿಟ್ಲು, ನಿನಗೆಲ್ಲ ಕೂಡ ನೆನಪಾಗೋಯ್ತು ಬಿಟ್ಟ, ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀನು ಇಷ್ಟು ಸ್ಟ್ರಾಂಗ್ ಆಗಿ ಬೋಲ್ಡಾಗಿ ಮಾತಾಡ್ತಿದ್ಯಾ ಅಂದರೆ ಖಂಡಿತವಾಗ್ಲೂ ಕೂಡ ನಿನ್ನ ಗೆಲುವು ಕೂಡ ನೆನಪಾಗಿದೆ ಅಂತ ಹೇಳ್ತಿದ್ದಾಗೆ ಕಾನೂನಿ ಅವರು ಏನಾಯಿತು ಮಾಮ್, ಲಕ್ಷ್ಮಿ ಏನು ಮಾಡ್ತಿದ್ದಾಳೆ ಅಂತ ಹೇಳಿ ಆಲ್ರೆಡಿ ಮಗುವಾಗಿ ಬಿಡ್ತಾಳೆ. ಈ ಕಡೆ ತುಂಬ ನಿರಾಶೆಯನ್ನು ಅನುಭವಿಸ್ಬೇಕಾಗುತ್ತೆ ಕಾರುಣ್ಯವರು. ಯಾಕಂದರೆ ಇತ್ತೀಚೆಗೆ ಲಕ್ಷ್ಮಿ ಇನ್ನು ಆಫ್ ಆ್ಯಂಡ್ ಆನ್ ಆಗ್ತಾ ಇದೆ, ಆಕೆಯ ಒಂದು ಹಳೆ ನೆನಪುಗಳು ಸ್ವಿಚ್ ಆನ್ ಆಗುತ್ತೆ, ಸ್ವಿಚ್ ಆಫ್ ಆಗುತ್ತೆ. ಅದೇ ರೀತಿಯಾಗಿ ಆಗ್ತಿರುವುದರಿಂದಾಗಿ ನಿಜವಾಗ್ಲೂ ಕೂಡ ಕಾರುಣ್ಯ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ನಂತರ ಇತ್ತ ಕಡೆ ಕಾವೇರಿ ಕೂಡ ತುಂಬಾ ಯೋಚನೆ ಮಾಡ್ತಿದ್ದಾರೆ, ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಏನಿದು ನನ್ನ ಪುಟ್ಟ ಎಂಥ ಕೆಲಸ ಮಾಡಿಬಿಟ್ಟ, ಮಾತು ಕೊಟ್ಟು, ಇಲ್ಲ ಅಂದಿದ್ರೆ ನನ್ನ ಪುಟ್ಟ ನಾನು ನನ್ನ ಹಾದಿಗೆ ಕರ್ಕೋಬಹುದಿತ್ತು. ಈ ಕಡೆ ಲಕ್ಷ್ಮಿನ ಕರ್ಕೊಂಡು ಆ ಒಂದು ಸಾಮೂಹಿಕ ವಿವಾಹಕ್ಕೆ ಹೋಗ್ತೀನಿ ಅಂದ್ಬಿಟ್ನಲ್ಲ, ಈ ಲಕ್ಷ್ಮಿ ಅಂತೂ ಕಾಯ್ಕೊಂಡೆ ನಿಂತಿರ್ತಾಳೆ, ಈಗೇನೋ ಸುಮ್ಮನೆ ಹೋಗೋದಿಲ್ಲ ಅಂತ ಹೇಳಿದಾಳೆ. ಅವನು ಹೋಗಿ ಕೇಳಿದ ತಕ್ಷಣ ಮೇಲೆ ಬಿದ್ದು ಎರಡು ಕಾಲಲ್ಲಿ ನಿಂತು ತುದಿ ಕಾಲಲ್ಲಿ ಹೊರಟು ಬಿಡ್ತಾಳೆ. ಇಲ್ಲ ಏನಾದರೂ ಮಾಡಲೇಬೇಕಲ್ಲ ಅಂತ ಕಾವೇರಿ ತಲೆ ಕೆಡಿಸ್ಕೊಂಡಿರ್ತಾರೆ. ಅದೇ ಟೈಮ್ಗೆ ಸುಪ್ರೀತಾ ಬರ್ತಾರೆ. ಸುಪ್ರೀತಾ ಬಂದಿದ್ದೆ, ಏನದಕ್ಕೆ ಏನು ಯೋಚನೆ ಮಾಡ್ತಿದ್ರ, ತಲೆ ಕೆಟ್ಟೋಗಿದೆ ಅಂತ ಅನ್ಸುತ್ತಲ್ವ, ನಿಜವಾಗ್ಲೂ ತಲೆ ಕೆಡಲೇಬೇಕಲ್ವ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅಂತ ಕಾವೇರಿ ಅವ್ರು ಕೇಳಿದಾಗ, ಹೌದು ನಿಮಗೂ ಕೂಡ ಗೊತ್ತು, ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಸಾಮೂಹಿಕ ವಿವಾಹಕ್ಕೆ ಹೋಗ್ತಿದ್ದಾರೆ. ಅಲ್ಲಿ ಏನು ಬೇಕಿದ್ರೂ ಆಗ್ಬಹುದಲ್ವ? ಯಾರಿಗೂ ಗೊತ್ತು, ಲಕ್ಷ್ಮಿ ವೈಷ್ಣವ್ ಇಬ್ಬರು ಕೂಡ ಮತ್ತೆ ಮದುವೆ ಆಗಬಹುದು, ಮತ್ತೆ ವೈಷ್ಣವ್ ಲಕ್ಷ್ಮಿಗೆ ತಾಳಿ ಕೂಡ ಕಟ್ಟಬಹುದು ಅಂತ ಹೇಳ್ತಿದ್ದಾಗೆ ಕಾವೇರಿಯ ಯೋಚನೆ ಮತ್ತಷ್ಟು ಜಾಸ್ತಿ ಆಗಿಬಿಡುತ್ತೆ. ನಂತರ ಈ ಕಡೆ ಸುಬ್ಬಿ ಗುಬ್ಬಿನ ಲಾಕ್ ಮಾಡಿದ್ದಾರೆ ಗಂಗಕ್ಕ. ನೇರವಾಗಿ ರೈಟ್ ಹ್ಯಾಂಡ್ ಆಗಿ ಗಂಗಕ್ಕನ ಕೈಗೆ ಇಲ್ಲಿ ಸುಬ್ಬಿ ಗುಬ್ಬಿ ಸಿಕ್ಕಿ ಬಿದ್ದಿದ್ದಾರೆ. ತದನಂತರ ಯಾರವನು ಅನ್ನೋ ಪ್ರಶ್ನೆಯನ್ನ ರೈಸ್ ಮಾಡ್ತಿದ್ದಾಗ ಈ ಕಡೆ ಭಯ ಶುರುವಾಗ್ಬಿಡುತ್ತೆ ಸುಬ್ಬಿ ಗುಬ್ಬಿಗೆ. ಏನಪ್ಪ ಮಾಡೋದು, ಈ ಕಡೆ ಸಿಕ್ಕಿಬಿದ್ನಲ್ಲ, ನಾನು ಹೇಳಿದೆ ಅವನಿಗೆ ಮನೆ ಹತ್ರ ಸಿಗೋದು ಬೇಡ ಅಂತ, ಈಗ ನಾನು ಸಿಕ್ಕಿಬಿದ್ದೆ ಏನು ಮಾಡೋದು ಅಂದ್ಕೊಂಡಿದ್ದೆ, ಅವನು ನನ್ನ ಗಂಡ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಏನು ನಿನ್ನ ಗಂಡನ, ಏನು ನಾಟಕ ಮಾಡ್ತಿದ್ಯಾ ಅಂದಾಗ ನಿಜವಾಗ್ಲೂ ಹೇಳ್ತಿದ್ದೀನಿ ಅವ್ನು ನನ್ನ ಗಂಡನ ಅಂತ ಹೇಳ್ತಾರೆ. ಅದಕ್ಕೆ ಅವನು ದುಡ್ಡು ಕೇಳಿದ, ಅದಕ್ಕೋಸ್ಕರ ಇಲ್ಲಿಗೆ ದುಡ್ಡಿಸ್ಕೊಳ್ಳೋಕೆ ಅಂತ ಬಂದಿದ್ದ ಅಂತ ಹೇಳ್ತಾರೆ. ಹೌದಾ, ನಿನ್ನ ಮದುವೆ ಆಗಿದೆಯಾ? ಸರಿ ಆಯಿತು, ನಿನ್ನ ಮದುವೆ ಆಗಿದೆ ಅಂತ ಅಂದ್ಕೊಳ್ಳೋದಾದರೆ ಎಲ್ಲಿ ನಿನ್ನ ತಾಳಿ ಮತ್ತು ಕಾಲುಂಗ್ರ ಕಾಣಿಸ್ತಾನೆ ಇಲ್ವಲ್ಲ ಅನ್ನೋಷ್ಟರಲ್ಲಿ ಅಳೋಕೆ ಶುರು ಮಾಡಿಬಿಡ್ತಾರೆ ಸುಬ್ಬಿ ಗುಬ್ಬಿ. ಅಯ್ಯೋ, ನನ್ನ ಗಂಡ ಒಬ್ಬ ದೊಡ್ಡ ಕುಡುಕ, ಅದಕ್ಕೋಸ್ಕರ ಈ ತಾಳಿಯಿಂದ ಎಲ್ಲ ದುಡ್ಡು ಬರುತ್ತೆ ಅಂತ ಅದನ್ನು ಕೂಡ ಅಡವಿಟ್ಕೊಂಡು ಮಾರಾಟ ಮಾಡಿಬಿಟ್ಟ ಅಂತ ಹೇಳ್ತಿದ್ದಾಗೆ ನಿನಕತಿನ ನಂಬೋಕೆ ಆಗ್ತಿಲ್ವಲ್ಲ ಅಂತ ಗಂಗಕ್ಕ ಹೇಳಿದ್ರೆ ನಂಬಲೇಬೇಕಾಗತ್ತೆ. ನನಗೂ ಕೂಡ ಒಂದೇ ಹೆಣ್ಣಾಗಿ ನಿಮ್ಮ ರೀತಿಲೇ ತಾಳಿ ಹಾಕ್ಕೊಂಡು ಇರಬೇಕು ಅಂತ ಆಸೆ ಆಗೋದಿಲ್ವ? ನನಗೂ ಆಸೆ ಇದೆ, ಆದರೆ ಏನು ಮಾಡೋದು ಅಂತ ಗಂಡನ್ನ ಪಡ್ಕೊಂಡ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಹತ್ಕೊಂಡು ಅಲ್ಲಿಂದ ಹೋಗೇ ಬಿಡ್ತಾರೆ. ಈ ಕಡೆ ಗಂಗಕ್ಕಂಗೆ ಇಲ್ಲ, ಅವಳ ಮಾತನ್ನ ನಂಬೋಕೆ ಆಗೋದಿಲ್ಲ, ಖಂಡಿತ ಇವಳು ಏನು ಎಂತು ಎಲ್ವನ ಕೂಡ ನಾನು ಕಂಡುಹಿಡಿಲೇಬೇಕು ಅಂತ ಹೇಳಿ ಗಂಗ ನಿರ್ಧಾರ ಮಾಡಿದ್ದಾಗಿದೆ. ತದನಂತರ ಈ ಕಡೆ ಲಕ್ಷ್ಮಿ ಗಾರ್ಡನಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ವೈಷ್ಣವ್ ಹೇಳಿದ ಮಾತು ಆಕೆಯ ಮನಸ್ಸನ್ನ ಕೆಡಿಸಿದ. ನಮ್ಮ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ನಮ್ಮಮ್ಮ ಹೇಳ್ದಾಗೆ ನಿಮ್ಮ ಜೊತೆ ನಾನು ಸಂಬಂಧ ಮುರ್ಕೋತಾ ಇದ್ದೀನಿ ಅಂತ ವೈಷ್ಣವ್ ಹೇಳ್ತಾನೆ. ಇದರಿಂದಾಗಿ ಲಕ್ಷ್ಮಿ ನಿಜವಾಗ್ಲೂ ಕೂಡ ಕಂಗಾಲಾಗಿದ್ದಾಳೆ, ವೈಷ್ಣವ್ ಇಷ್ಟು ಮಟ್ಟಿಗೆ ಕಟುವಾಗ್ಬಿಟ್ರ ಅಂತ ಹೇಳಿ. ಅಷ್ಟರಲ್ಲಿ ಒಂದು ಮಗು ಬರುತ್ತೆ, ಬೆಲೂನ್ ಕೊಡುತ್ತೆ. ಅದರಲ್ಲಿ ಒಂದು ಕವಿತೆಯಲ್ಲಿ ಲಕ್ಷ್ಮಿಯ ಬಗ್ಗೆ ಬರೆದಿದ್ದೆ. ಈ ಕಡೆ ವೈಷ್ಣವ್ ಬರ್ದಾಗೆ ತಾನು ನಿಮ್ಮನ್ನು ಭೇಟಿ ಮಾಡಬೇಕು ಬನ್ನಿ ಅಂತ ಹೇಳಿ ಅದರಲ್ಲಿರುತ್ತೆ. ಅದನ್ನ ನೋಡಿದ್ದೆ ಲಕ್ಷ್ಮಿಗೆ ಖುಷಿ ಆಗಿಬಿಡುತ್ತೆ. ನನ್ನ ಬಗ್ಗೆ ಇರೋ ಕೋಪ ಹೋಗ್ಬಿಡ್ತಾ, ನನ್ನ ಜೊತೆ ಮಾತಾಡಬೇಕು ಅಂತ ಇಷ್ಟು ಕವಿತೆ ರೀತಿಯಲ್ಲಿ ಬರೆದು ಕರೀತಿದ್ದಾರೆ ನಿಜವಾಗ್ಲೂ ಅಂತ ಹೇಳಿ ಖುಷಿಯಿಂದ ಓಡ್ತಿದ್ದಾಳೆ. ಒನ್ ಬೈ ಒನ್ ಒಂದೊಂದು ಹೆಜ್ಜೆಗೂ ಒಂದೊಂದು ಬೆಲೂನ್ ಸಿಗುತ್ತೆ, ಒಂದೊಂದು ಕವಿತೆ ಕ್ಲೂವನ್ನು ಕೊಟ್ಟಿರ್ತಾರೆ. ಅದನ್ನೆಲ್ಲ ನೋಡಿದೆ ಇಷ್ಟು ಚೆನ್ನಾಗಿ ಯಾವತ್ತು ಹೆಂಡತಿಗೆ ಕವಿತೆ ಬರೆಯೋದನ್ನು ಕಲ್ತ್ಕೊಂಡು ಇಷ್ಟು ಚೆನ್ನಾಗಿ ನನ್ನ ಮೇಲೆ ಕೋಪ ಮಾಡಿಕೊಂಡು ಇಂಥ ಸರ್ಪ್ರೈಸ್ ಕೊಡ್ತಿದ್ದಾರೆ. ಏಳು ಸಮುದ್ರ ದಾಟಿ ರಾಜ್ಕುಮಾರಿನ ರಾಜ್ಕುಮಾರ ನೋಡೋಕೆ ಬರ್ತಾನೆ, ಆದರೆ ಇಲ್ಲಿ ರಾಜ್ಕುಮಾರಿನ ರಾಜ್ಕುಮಾರನ ನೋಡೋಕೆ ಬರ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ, ಬಂದೇ ಬಿಡ್ತಾಳೆ. ಬಂದಿದ್ದೆ ಅಲ್ಲಿ ಒಂದು ಪುಟ್ಟ ಅರೇಂಜ್ಮೆಂಟ್ಸ್ ಜೊತೆಗೆ ಹೋಗೋ ಹೂವಿನ ಹಾದಿ ಎಲ್ಲ ಕೂಡ ನಿರ್ಮಾಣ ಆಗಿರುತ್ತೆ. ಕೈಯಲ್ಲಿ ಬೊಕ್ಕೆ ಇದೆಲ್ಲವನ್ನ ಕೂಡ ನೋಡಿದ್ದೆ ಲಕ್ಷ್ಮಿಗೆ ಖುಷಿ ಆಗ್ತದೆ. ವೈಷ್ಣವರೇ, ನೀವು ನನಗೋಸ್ಕರ ಮಾತಾಡಬೇಕು ಅಂತ ಇಷ್ಟೆಲ್ಲ ಅರೇಂಜ್ ಮಾಡಿದ್ರು, ನಿಜವಾಗ್ಲೂ ಇದನ್ನು ನಾನು ಊಹಿಸೇ ಇರಲಿಲ್ಲ. ನನಗೆ ಗೊತ್ತಿತ್ತು ನಿಮ್ಗೆ ಎಷ್ಟೇ ಕೋಪ ಇದ್ದರೂ ನನ್ನ ಬಗ್ಗೆ ಇರೋ ಪ್ರೀತಿ ಖಂಡಿತ ಹೋಗೋದಿಲ್ಲ, ನೀವು ಅಷ್ಟೊಂದು ಕಟಕ ಅಲ್ಲ, ಮನಸ್ಸಿಂದ ತುಂಬಾ ಒಳ್ಳೆಯವರು ಅಂತ ನನ್ನ ಒಂದು ಕಲ್ಪನೆ ಹುಸಿ ಆಗಲಿಲ್ಲ, ನನ್ನ ಯೋಚನೆ ಹುಸಿ ಆಗಲಿಲ್ಲ ಅಂತ ಹೇಳಿ ವೈಷ್ಣವರೇ ಎಲ್ಲಿದ್ದೀರಾ, ನಾನು ನಿಮ್ಮ ಜೊತೆ ಮಾತಾಡಬೇಕು, ಪ್ರೀತಿಯಿಂದ ಹಗ್ ಮಾಡಬೇಕು, ನೀವು ನನ್ನ ಸಮಾಧಾನ ಮಾಡಬೇಕು ಅಂತೆಲ್ಲ ಹೇಳಿ ಕರೀತಿದ್ದಾಗೆ ವೈಷ್ಣವ್ ಅವರೇ ಬನ್ನಿ, ನನಗೆ ಇದನ್ನು ಸರ್ಪ್ರೈಸ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂತಿದ್ದಾಗೆ ಅಲ್ಲಿ ಎಂಟ್ರಿ ಕೊಡೋದು ಕಾವೇರಿಯವರು. ಕಾವೇರಿಯವರು ಎಂಟ್ರಿ ಕೊಡ್ತಿದ್ದಾಗೆ ನಿಜವಾಗ್ಲೂ ಲಕ್ಷ್ಮಿಗೆ ಶಾಕ್ ಆಗುತ್ತೆ, ಶಾಕ್ ಆಗುತ್ತೆ. ಅದೇ ನೀವೆಲ್ಲಿ ಅಂದಾಗ ನಿನಗೆ ಗೊತ್ತಿಲ್ವಾ ಲಕ್ಷ್ಮಿ, ನಾನು ಸರ್ವಾಂತರ್ಯಾಮಿ, ಎಲ್ಲಿ ಬೇಕಿದ್ರೂ ಇರ್ತೀನಿ ಅಂತ. ಇದನ್ನೆಲ್ಲ ಪುಟ್ಟ ಅರೇಂಜ್ ಮಾಡ್ದ ಅಂತ ಅಂದ್ಕೊಂಡ್ಯಾ? ಎಷ್ಟು ದಡ್ಡಿ ಇರಬೇಕು ಪುಟ್ಟ, ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ತಾನೆ ನಿನಗೆ ಅಂತ ನೀನು ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ಅಯ್ಯೋ ಛೇ ಪಾಪ, ಎಲ್ವನ ಕೂಡ ಬರ್ದಿದ್ದು ಅವನು ಅಂತ ಅಂದ್ಕೊಂಡ್ಬಿಟ್ಯಾ? ನಿನ್ನನ್ನು ಇಲ್ಲಿ ಕರೆಸಿದ್ದೆ ನಾನು ಅಂದಾಗ ನೀವು ಒಬ್ಬರು ಮನುಷ್ಯನ ಮನಸ್ಸಿನ ಜೊತೆ ಭಾವನೆಗಳ ಜೊತೆ ಆಟ ಆಡೋದಕ್ಕೆ ಮನಸ್ಸೇ ಹೇಗೆ ಬರುತ್ತೆ ನಿಮಗೆ? ನೀವು ಮನುಷ್ಯರಲ್ಲ, ನರರೂಪದ ರಾಕ್ಷಸರು ನೀವು ಅಂತ ಹೇಳ್ತಿದ್ದಾಗೆ ನಾನು ಇನ್ನೂ ಎಂಥ ರಾಕ್ಷಸಿ ಅಂತ ತೋರಿಸ್ತೀನಿ, ಎಲ್ಲ ಕೂಡ ನಾನು ಅಂದ್ಕೊಂಡಾಗೆ ಆಗೋದು, ನಿನ್ನ ಬದುಕು ಕೂಡ ನಾನು ಅಂದ್ಕೊಂಡಾಗೆ ಆಗೋದು ಅಂತ ಹೇಳಿ ಕೈಯಲ್ಲಿರೋ ಬೊಕ್ಕಿಯನ್ನು ಕೆಳಗಡೆ ಹಾಕಿ ಬೆಂಕಿ ಹಚ್ಚೇ ಬಿಡ್ತಾರೆ. ಅದ್ರ ಬೂದಿ ತಗೊಂಡಿದೆ ಇದೇ ರೀತಿ ನಿನ್ನ ಬದುಕು ಕೂಡ ಬೂದಿ ಆಗಿಬಿಡುತ್ತೆ, ಬೂದಿ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಕೂಡ ಭದ್ರಕಾಳಿ ಆಗಿದ್ದಾಳೆ ಲಕ್ಷ್ಮಿ ಅಂತಾನೆ ಹೇಳ್ಬೋದು. ಅತ್ತ ಕಡೆ ಸುಪ್ರೀತಾ ಅವರು ಕೀರ್ತಿ ಮನೆಗೆ ಹೋಗಿದ್ದಾರೆ. ಹೋಗಿದ್ದ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಇಲ್ಲಿ ಸಾಮೂಹಿಕ ವಿವಾಹಕ್ಕೆ ಹೋಗ್ತಿದ್ದಾರೆ. ಆದರೆ ಲಕ್ಷ್ಮಿ ಕೋಪ ಮಾಡ್ಕೊಂಡಿದ್ದಾಳೆ. ಅವಳು ಹೇಗಾದರೂ ಮಾಡಿ ಅಲ್ಲಿ ಹೋಗೋ ರೀತಿ ಮಾಡಬೇಕು, ಆಗ ನಾವು ನಮ್ಮ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ಬೋದು ಅಂತ ಕೀರ್ತಿ ಮತ್ತು ಕಾರುಣ್ಯ ಮುಂದೆ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಹೋಗೋದೇ ಇಲ್ಲ ಅಂತ ವೈಷ್ಣವ್ ಜೊತೆ ಹೇಳಿದರು. ಆದರೆ ಈಗ ಈ ಕಾವೇರಿ ಸವಾಲಿಗೆ ಸವಾಲು ಹಾಕಿ ಕಾವೇರಿಯ ತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸಿ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಜೊತೆ ಹೋಗೋದಕ್ಕೆ ಒಪ್ಕೊಂಡೇ ಬಿಡ್ತಾಳ. ಹಾಗಿದ್ರೆ ಏನು ಆಗತ್ತೆ ಅಲ್ಲಿ, ಏನು ಆಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.